ರಸ್ತೆ ಅಪಘಾತ ತಪ್ಪಿಸಲು ಪ್ರತಿಯೊಬ್ಬರು ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು ಎಂಬ ನಿಟ್ಟಿನಲ್ಲಿ ಧಾರವಾಡ ಸಂಚಾರಿ ಪೊಲೀಸರು ಸಂಚಾರಿ ನಿಯಮಗಳ ಕುರಿತು ಯಮರಾಜ್ ಹಾಗೂ ಚಂದ್ರಗುಪ್ತ ವೇಷಧಾರಿಯರೊಂದಿಗೆ ಧಾರವಾಡ ನಗರದಲ್ಲಿ ವಿಭಿನ್ನವಾಗಿ ಜಾಗೃತಿ ಮೂಡಿಸಲಾಯಿತು.
ಪೊಲೀಸರನ್ನು ತಪ್ಪಿಸಿ ನಾಲ್ಕೈದು ಬಾರಿ ತಪ್ಪಿಸಿಕೊಂಡು ಹೋಗಿದ್ದಾರೆ. ಹೀಗಾಗಿ ಇವನನ್ನು ಯಮಲೋಕಕ್ಕೆ ಕರೆದೊಯ್ಯೋಣವೇ?
ಇರಲಿ, ಇದೊಂದು ನಾನು ಬಿಡುವೆ ಇವನೊಂದು. ಇನ್ನೊಮ್ಮೆ ಈ ಘಟನೆ.
ಧಾರವಾಡ ಸಂಚಾರಿ ಠಾಣೆಯ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಧಾರವಾಡ ಹಳೆ ಬಸ್ ನಿಲ್ದಾಣ, ಜುಬಿಲಿ ವೃತ್ತ, ಕೋರ್ಟ್ ಸರ್ಕಲ್, ವಿವೇಕಾನಂದ ವೃತ್ತ ಸೇರಿದಂತೆ ನಗರದ ಪ್ರಮುಖ ರಸ್ತೆಗಳಲ್ಲಿ ವಾಹನ ಸವಾರರಿಗೆ ಗುಲಾಬಿ ಹೂ ನೀಡಿ ಜಾಗೃತಿ ಮೂಡಿಸುವ ದೃಶ್ಯಗಳು ಕಂಡುಬಂದವು.
ಮಾನವ, ಇವರನ್ನು ನೋಡಿ ಕಲಿ. ಇವರು ಹೆಲ್ಮೆಟ್ ಧರಿಸಿ ಇವರ ಮನೆಯವರನ್ನು ಇವರು ಸುರಕ್ಷಿತವಾಗಿರಲು ಇವರು ಬಯಸುತ್ತಿದ್ದಾರೆ. ನಿನಗೆ ನಿಮ್ಮ ಮನೆಯವರ ಕಾಳಜಿ ಇಲ್ಲವೇ? ಆ? ಏ ಮಾನವ, ಇದೊಂದು ಬಾರಿ ನಿಮ್ಮನ್ನು ಕ್ಷಮಿಸಿ ಕಳಿಸುತ್ತೇನೆ. ಇನ್ನೊಂದು ಬಾರಿ ಈ ತಪ್ಪು.
ನಗರದ ಪ್ರಮುಖ ರಸ್ತೆಗಳಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಧಾರವಾಡದಲ್ಲಿ ಸಂಚಾರಣಾ ಠಾಣೆ ಸಿಬ್ಬಂದಿ ದ್ವಿಚಕ್ರ, ತ್ರಿಚಕ್ರ, ಟ್ರ್ಯಾಕ್ಟರ್, ಕೆಎಸ್ಆರ್ಟಿಸಿ ಬಸ್, ಟಂಟಂ ವಾಹನ ಸವಾರರಿಗೆ ಹಾಗೂ ಚಾಲಕರಿಗೆ ಸಂಚಾರಿ ನಿಯಮಗಳ ಕುರಿತು ವಿನೂತನವಾಗಿ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ASI Veeresh Ballari, ASI Seetha Katagi, HC Shekhar Hadimani, HC MN Malladad, PP Manjunath Kademani, PC Veerappa Natikar ಸೇರಿದಂತೆ ಇತರರಿದ್ದರು. 9 live news, Dharwad.